ಬೆಳವಣಿಗೆ.
28ಕ್ಕೆ ನಾ ಆಗ್ತೀನಿ, ಇಷ್ಟು ಮಾತ್ರ ಗ್ಯಾರಂಟಿ. ನಾನೇ ಮುಖ್ಯಮಂತ್ರಿ ಆದ್ರೆ ಅವಾಗ ನೀವೇನ್ ಮಾಡಕತ್ತೀರಿ? ಅದೇ ಬಿಜೆಪಿ ಸಪೋರ್ಟ್ ತಗೊಂಡು ನಾ ಮುಖ್ಯಮಂತ್ರಿ ಆಗ್ತೀನೋ, ಬಿಜೆಪಿ ಬಂದೇ ಮುಖ್ಯಮಂತ್ರಿ ಆಗ್ತೀನಿ, ಯಾರಿಗೂ ಇದೇ ಸ್ವಾಮಿ ಅಂದ್ರೆ ಆ ಸ್ವಾಮಿದ ಚರಿತ್ರೆ ನನ್ ಬಲ್ಲಿ. ಕೆಲವೊಂದು ಸ್ವಾಮಿಗಳು ಪೇಡ ಸ್ವಾಮಿಗಳು ಅದಾರ, ಕೆಲವೊಂದು ರೊಕ್ಕ ಕೊಟ್ಕೊಳ್ಳೇನೆ ಹೇಳ್ತಾರ, ಅವ್ರ ಭವಿಷ್ಯಗಳೇ ಹಿಂಗೆ. ಕೆಲವೊಂದ್ ಮಂದಿ ಭವಿಷ್ಯ ಹೇಳ್ತಿರ್ತಾರ ಹಂಗೆ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾರೆ, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ತಾ ಹೇಳ್ತಾರ. ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗೋದಿಲ್ಲ. ಮೋದಿಯವ್ರ ನಂತರ ಯೋಗಿ ರೆಡಿ ಆಗ್ಯಾರ, ದೇಶದ ಜನ ರೆಡಿ.
ಅಲ್ಲ ಅಲ್ಲ ಸರ್, ಈ ರಾಜ್ಯ ರಾಜಕಾರಣ ಏನ್ ಬೆಳವಣಿಗೆ?
ಅದೇ ಕರ್ನಾಟಕದ ಹೇಳ್ತೀನಿ, ಸಿದ್ದರಾಮಯ್ಯನವ್ರ ನಂತರ ಯಾರು ಆಗ್ತಾರ? ಸಿದ್ದರಾಮಯ್ಯನವರ ಕೊನೆಯ ಕಾಂಗ್ರೆಸ್ ಮುಖ್ಯಮಂತ್ರಿ, ಮುಂದೆ ಸಿದ್ದರಾಮಯ್ಯನವರ ಕೊನೆಯ ಕಾಂಗ್ರೆಸ್ ಮುಖ್ಯಮಂತ್ರಿ, ಮುಂದೆ ಯಾರು ಕಾಂಗ್ರೆಸ್ ಸೇತರ ನನ್ನ ಪಕ್ಷ ಬಂದ್ರೆ ಬರ್ಬೋದು, JCB party. ನೀವೆಲ್ಲ ಜೋಕ್ ಅನ್ಬೋದು ಮೀಡಿಯಾದವ್ರು, ಯಾಕಂದ್ರೆ ನಿಮಗೆ ವಿಜಯೇಂದ್ರ ಬಹಳ ಆತ್ಮೀಯ. ಕೆಲವೊಂದು ಮೀಡಿಯಾದವ್ರು, ಕೆಲವೊಮ್ಮೆ ಮೀಡಿಯಾದವ್ರಿಗೆ DK Shivakumar ಆತ್ಮೀಯ. ನೀವೇನ್ ಹೊಡ್ಕೋತೀರಿ ಹೊಡ್ಕೋರಿ, ನಾನೇ ಮುಖ್ಯಮಂತ್ರಿ ಆದ್ರೆ ಅವಾಗ ನೀವೇನ್ ಮಾಡಕತ್ತೀರಿ? ನೀವೇ ಬಂದು ಇಂಟರ್ವ್ಯೂ ತಗೋತೀರಿ, ಸರ್ ನಾವ್ ಹೇಳಿದ್ದೀವಿ ನೀವು ಈಗ ಜ್ಯೋತಿಷಿಗಳು ಕೆಲವೊಂದು ಮಂದಿ ಫೇಕ್ ಹೋಗಸಲ್ಲ, ಅವ್ರು ರೊಕ್ಕ ಕೊಟ್ಕೊಳ್ಳೇನೋ ಒಂದು 10-11 ಲಕ್ಷ ಕೊಟ್ಟು ಪಾದ ಪೂಜೆ ಮಾಡಿದ್ರೆ ಹೇಳ್ಬಿಡ್ತಾರೆ, ಇವರೇ ಮುಖ್ಯಮಂತ್ರಿ ಆಗಲಿ, ಇವರೇ ಏನು ವೀರಶೈವ ಮಹಾಸಭಾ ಅಧ್ಯಕ್ಷರಾಗ್ಲಿ ಕಳ್ಕೊತ ಅಡ್ಡಾಡ್ತಾರೆ. ಅವ್ರ ಘನತೆಯನ್ನು ಅವರೇ ಕಳ್ಕೊಳಕ್.
ಸರ್, ಯತ್ನಾಳ್ ಅವರು ಸಿಎಂ ಆಗ್ತಾರೆ ಅನ್ನೋದು ನಾವು ಬಿಜೆಪಿ ಸಪೋರ್ಟ್ ಮಾಡಾಕ್ತಾರೆ.
ಅದೇ ಬಿಜೆಪಿ ಸಪೋರ್ಟ್ ತಗೊಂಡು ನಾ ಮುಖ್ಯಮಂತ್ರಿ ಆಗ್ತೀನೋ, ಬಿಜೆಪಿ ಬಂದೇ ಮುಖ್ಯಮಂತ್ರಿ ಆಗ್ತೀನಿ, ಯಾರಿಗೂ
ಬೆಳವಣಿಗೆ.
28ಕ್ಕೆ ನಾ ಆಗ್ತೀನಿ, ಇಷ್ಟು ಮಾತ್ರ ಗ್ಯಾರಂಟಿ. ನೀವು ಮೀಡಿಯಾದವ್ರಿಗೆ ಅಷ್ಟೇ ವಿರೋಧ ಬರೀ, ತೀವ್ರವಾಗಿ ಬರೀರಿ, ವಿಜಯೇಂದ್ರನೇ ಆಗ್ತಾನಂತೇಳಿ ಲಗ ಹೊಡೆದು ಬರೀರಿ, ಮುಖ್ಯಮಂತ್ರಿ ನಾನೇ ಆಗ್ತೀನಿ. 5 ವರ್ಷ ನಾನೇ ಇರ್ತೀನಿ. ಕರ್ನಾಟಕದಲ್ಲಿ ಹೊಸ ಇತಿಹಾಸ ನಿರ್ಮಾಣ ಮಾಡ್ತೀನಿ. ಬುಲ್ಡೋಜರ ಭಾಳ ಸದ್ದುಗಳು ಎಲ್ಲ ಕಡೆ ಕೇಳಿಸ್ತಾವೆ. 2,80,000 ಏನ್ ಖಾಲಿ ಸರ್ಕಾರ ಬಿದ್ದದ ಎಲ್ಲ 5 ವರ್ಷ 3 ಲಕ್ಷ ಜನರಿಗೆ ಉದ್ಯೋಗ ಕೊಡ್ತೇನೆ. ನೀವೇನೂ ಗಾಬರಿ ಆಗ್ಬೇಡ್ರಿ ಮೀಡಿಯಾದವರು, ನೀವು ಆತಂಕಕ್ಕೆ ಒಳಗಾಗಬೇಡ್ರಿ. ಹಿಂಗಂದಾರೆ ಯತ್ನಾಳು ವಿಜೇಂದ್ರ ಪರಿಸ್ಥಿತಿ ಏನಂತ ಸಂಜೆ ಮುಂದೆ ಹೊಡಿಲಕ್ಕೆ ಚಾಲೂ ಮಾಡ್ಬೇಡ್ರಿ. ಯತ್ನಾಳೆ ಭವಿಷ್ಯ ನಿಜವಾಗುವುದೇ ಇಂದಿನ ವಿಶೇಷ ಅಂತ ಹೊಡ್ಕೊತ್ಕೊಂಡ್ರೆ.
ಸರ್, ಇದು ಬೆಳಗಾವಿಯಲ್ಲಿ 400 ಕೋಟಿ.